ಎಲ್ರಿಗೂ ನಮಸ್ಕಾರ. ನಿಮ್ಮ ಮಗು ಮೊದಲನೇ ಸಲ ಸ್ಕೂಲಿಗೆ ಹೋಗ್ತಾ ಇದೆಯಾ ಅಂದರೆ 3 ವರ್ಷ ಆಗಿರ್ಬೋದು, ಅಂದರೆ ಪ್ಲೇ ಕ್ಲಾಸಿಗೆ ಹಾಕಿರ್ತೀರ, ಇಲ್ಲ LKG UKG first time ಸ್ಕೂಲಿಗೆ ಹೋಗ್ತಾ ಇದೆ ಅಂತಂದರೆ ನಿಮ್ಮ ಮಗುವಿಗೆ ಈ ಮುಂದೆ ಹೇಳ್ತಕ್ಕಂತಹ ಕೆಲವೊಂದು ವಿಷಯಗಳನ್ನು ನೀವು ಮನೆಯಲ್ಲಿಯೇ ಅಭ್ಯಾಸ ಮಾಡಿಸಿರಬೇಕು ಅಥವಾ ಕಲಿಸಿರ್ಬೇಕಾಗಿರುತ್ತೆ. ಆ ಎಲ್ಲ ವಿಷಯಗಳು ಯಾವುದು ಅಂತ ಹೇಳಿ ನಾವು ನೋಡ್ತಾ ಹೋಗೋಣ. ಮೊಟ್ಟ ಮೊದಲನೇದಾಗಿ ಹಸಿವು ಮತ್ತು ಬಾಯಾರಿಕೆ. ಅಂದರೆ ಮಗು ಹಸಿವಾದಾಗ ಸ್ಕೂಲಿಗೆ ಹೋದಾಗ ಅದಕ್ಕೆ ಏನಾದರೂ ಹಸಿವಾಯಿತು ಅಂದರೆ ತನಗೆ ಆಗಿರ್ತಕ್ಕಂಥ ಹಸಿವಿನ ಬಗ್ಗೆ ಹೇಳ್ತಕ್ಕಂಥದ್ದು, ಅಥವಾ ಬಾಯಾರಿಕೆ ಆದರೆ ನೀರು ಕುಡಿಬೇಕು ಅನ್ನೋದನ್ನು ಯಾವುದೇ ಭಯ ಸಂಕೋಚ ಇಲ್ಲದೇ ಮಗು ತನ್ನ ಟೀಚರ್ ಹತ್ರ ಹೇಳ್ತಕ್ಕಂಥದ್ದನ್ನು ನಾವು ಅಭ್ಯಾಸ ಮಾಡಿಸ್ಬೇಕು. ಅದಕ್ಕೆ ಮನೆಯಲ್ಲಿಯೇ ನಾವು ಹೇಳಬೇಕು, ನಿಂಗೆ ಹಸಿವಾದಾಗ ಕೇಳು, ಬಾಯಾರಿಕೆ ಆದಾಗ ಕೇಳು ಅಂತ. ನಾವೇ ಮನೆಯಲ್ಲೇ ಮುದ್ದು ಮಾಡಿ ಅದಕ್ಕೆ ನೋಡಿಬಿಟ್ಟು ನೀರು ಕುಡಿಸೋದು, ಟೈಪ್ ನೋಡಿಬಿಟ್ಟು ಊಟ ಮಾಡಿಸೋದನ್ನು ಅಭ್ಯಾಸ ಮಾಡಿಸಿದ್ವಿ ಅಂತಂದರೆ ಹೊರಗಡೆ ಹೋದಾಗಲೂ ಕೂಡ ಮಗು ಅದು ಆ ಒಂದು ಮನಸ್ಥಿತಿಗೆ ಅಡ್ಜಸ್ಟ್ ಆಗಿಬಿಟ್ಟು ತನ್ನ ಹಸಿವು ಬಾಯಾರಿಕೆ ಬಗ್ಗೆ ತಾನೇ ನಿರ್ಭೀತಿಯಿಂದ ಹೇಳೋದಕ್ಕೆ ಆಗೋದಿಲ್ಲ. ಹಾಗಾಗಿ ನಿಮ್ಮ ಮಕ್ಕಳಿಗೆ ಹಸಿವಾದಾಗ ಬಾಯಾರಿಕೆ ಆದಾಗ ಅದನ್ನು ಹೇಳೋದನ್ನು ಮೊದಲು ನೀವು ಅಭ್ಯಾಸ ಮಾಡಿಸ್ಬೇಕು. ಇನ್ನು ಎರಡನೇ ವಿಷಯ ಬಂದುಬಿಟ್ಟು ಸ್ವತಃ ತಾನೇ ಊಟ ಮಾಡ್ತಕ್ಕಂಥದ್ದನ್ನು. ಮಗುವಿಗೆ ನೀವು ಇಲ್ಲಿವರೆಗೂ ಕೂಡ ನಿಮ್ಮ ಮನೆಯಲ್ಲಿ ನೀವೇ ಊಟ ಮಾಡಿಸ್ತಾ ಇರ್ತೀರ. ಇದರಿಂದ ಮಗು ಶಾಲೆಗೆ ಹೋದಾಗ ತಾನು ಸ್ವತಃ ಊಟ ಮಾಡೋದನ್ನು ಮಾಡಬೇಕಾಗಿರುತ್ತೆ. ಹಾಗಾಗಿ ನೀವು ಮನೆಯಲ್ಲೇ ಇದನ್ನು ಕೆಲವೊಂದು ಸಲ ಪ್ರತಿ ಸಲನೂ ಮಗು ಊಟ ಮಾಡೋದಕ್ಕೆ ಬಿಡ್ತಾ ಹೋಗೋದಕ್ಕಿಂತ ಮೊದಲಿಗೆ ಒಂದೊಂದು ಸಲ ತನಗೆ ತಾನೇ ಸ್ವತಃ ಕೈಯಿಂದ ತೊಗೊಂಡು ಊಟ ಮಾಡ್ತಕ್ಕಂಥ ಅಭ್ಯಾಸವನ್ನು ಮಾಡಿಸಿದ್ವಿ ಅಂತಂದರೆ ನೀವು ಟಿಫಿನ್ ಬಾಕ್ಸ್ ಹಾಕ್ಕೊಟ್ಟಿರ್ತಕ್ಕಂಥ ಟಿಫಿನ್ ಬಾಕ್ಸಲ್ಲಿರ್ತಕ್ಕಂಥ ಊಟ ಶಾಲೆಯಲ್ಲಿ ನಿಜವಾಗ್ಲೂ ಖಾಲಿಯಾಗಿ ಬರುತ್ತೆ. ಇಲ್ಲ ಅಂತಂದರೆ ಮಗುಗೆ ತನಗೆ ಹೇಗೆ ಊಟ ಮಾಡಬೇಕು ಅನ್ನೋದು ಗೊತ್ತಿಲ್ಲದೆ ಸರಿಯಾಗಿ ತಿಂದೇ ಬರ್ತಕ್ಕಂಥದ್ದಾಗ್ಬೋದು. ಇದರಿಂದ ಮಗು ನಿಶಕ್ತಿ ಹೊಂದುತ್ತೆ. ಹಾಗಾಗಿ ಮಗು ಸ್ವತಃ ತಾನೇ ಊಟ ಮಾಡೋದನ್ನು ನಾವು ಮೊದಲನೇದಾಗಿ ಎರಡನೇ ಇಲ್ಲಿ ಅಭ್ಯಾಸವನ್ನು ಮಾಡಿಸ್ಬೇಕು. ಮೂರನೇದು ಬಂದುಬಿಟ್ಟು ಶೌಚಕ್ಕೆ ಹೋಗ್ತಕ್ಕಂಥದ್ದು, ಅಂದರೆ ಒಂದಕ್ಕೆ ಅಥವಾ ಕಕ್ಕ ಮಾಡೋದಕ್ಕೆ ಹೋಗ್ತಕ್ಕಂಥದ್ದನ್ನು ಕೆಲವು ಮಕ್ಕಳು ಬಟ್ಟೆನಲ್ಲಿಯೇ ಅದು ಮಾಡ್ಕೊಂಡು ಬಿಡ್ತಾರೆ. ತುಂಬ ಅರ್ಜೆಂಟ್ ಆದಮೇಲೆ ಹೋಗೋಕ್ಕೆ ಪ್ರಯತ್ನ ಮಾಡ್ತಿರ್ತಾರೆ, ಅಥವಾ ಮನೆಯಲ್ಲಿದ್ದಾಗ ಯಾವ ಬೇರೆ ಬೇರೆ ಸಮಯಗಳಲ್ಲಿ ಅವರು ಕಕ್ಕ ಮಾಡ್ತಿರ್ತಾರೆ. ಅದನ್ನೆಲ್ಲ ಗಮನಿಸ್ಕೊಂಡು ಆ ಮಗುವಿಗೆ ನೀವು ಮನೆಯಲ್ಲಿ ಈ ಒಂದು ಅಭ್ಯಾಸಗಳನ್ನು ಮಾಡಿಸ್ಬೇಕಾಗತ್ತೆ. ಶೌಚಕ್ಕೆ ಹೋಗ್ತಕ್ಕಂಥದ್ದು, ರಿಸೆಸ್ ಬಂದಾಗ ಹೇಳ್ತಕ್ಕಂಥದ್ದು, ಅಥವಾ ಟಾಯ್ಲೆಟ್ಗೆ ಹೋಗಬೇಕು ಅಂತಂದರೆ ಅದನ್ನು ಕೂಡ ಹೇಳ್ತಕ್ಕಂಥದ್ದು, ಅಥವಾ ಹೊರಗಡೆ ಹೋಗಿ ಟಾಯ್ಲೆಟ್ ರೂಮಲ್ಲಿ ಅದನ್ನು ಬಳಸ್ತಕ್ಕಂಥದ್ದು, ಟಾಯ್ಲೆಟ್ ರೂಮ್ಗಳನ್ನು ಬಳಸ್ತಕ್ಕಂಥ ಅಭ್ಯಾಸವನ್ನು ನಾವು ಮನೆಯಲ್ಲೇ ಮಾಡಿಸೋದ್ರಿಂದ ಶಾಲೆಯಲ್ಲಿ ಮಗುವಿಗೆ ಯಾವುದೇ ರೀತಿ ತೊಂದರೆಗಳು ಆಗೋದಿಲ್ಲ. ಹಾಗಾಗಿ ಶೌಚಕ್ಕೆ ಹೋಗ್ತಕ್ಕಂಥ ಅಭ್ಯಾಸವನ್ನು ಕೂಡ ನಾವು ಮಾಡಿಸ್ಬೇಕಾಗುತ್ತೆ. ನಾಲ್ಕನೇದು ಬಂದು ತನ್ನ ಪುಸ್ತಕ ಮತ್ತು ಚೀಲನ ಸ್ವಚ್ಛವಾಗಿ ಇಟ್ಕೊಳ್ತಕ್ಕಂಥದ್ದು. ಅಂದರೆ ಎಲ್ಲ ಪುಸ್ತಕದಲ್ಲಿ ಎಲ್ಲಿ ಬೇಕಲ್ಲಿ ಗೀಚ್ತಕ್ಕಂಥದ್ದನ್ನು ಅದು ಮಾಡುತ್ತೆ ಸಹಜವಾಗಿ, ಮಗುವಿನ ಗುಣ ಅದು. ಅದನ್ನು ನಾವು ಆವಾಗವಾಗ ನೋಡ್ತಾ ನೋಡ್ತಾ ಇಲ್ಲೆಲ್ಲ ಗೀಚಿದರೆ ನೆಕ್ಸ್ಟ್ ನಿಂಗೆ ಬರೀಲಿಕ್ಕೆ ಖಾಲಿ ಪೇಜ್ ಸಿಗೋದಿಲ್ಲ. ಸೊ ಇಂಥ ವಿಷಯಗಳನ್ನ ಹೇಳ್ಕೊಡ್ತಕ್ಕಂಥದ್ದು. ಅದು ಚೀಲದಲ್ಲಿ ಏನೆಲ್ಲ ಹಾಕ್ಕೊಂಡ್ಬಿಡ್ಬೋದು ಮಗು ಇಷ್ಟ ಬಂದಿರೋ ವಸ್ತುಗಳನ್ನು, ಮನೆಯಲ್ಲಿ ಸಿಕ್ಕಿರೋದನ್ನೆಲ್ಲ ಹಾಕ್ಕೊಂಬಿಡ್ಬೋದು. ಹಾಗಾಗಿ ಅವಾಗವಾಗ ನಾವು ಮಗುವಿನ ಚೀಲನ ಸ್ವಚ್ಛ ಮಾಡ್ತಾ ಇದ್ದಾಗ ಅದರ ಎದುರುಗಡೆನೆ, ಮಗು ಎದುರುಗಡೆನೆ, ಮಗು ಜೊತೆಯಲ್ಲೇ ನಾವು ಮಾಡೋದ್ರಿಂದ ಮಗು ಕೂಡ ತನ್ನ ಚೀಲನ, ತನ್ನ ಪುಸ್ತಕನ ಸ್ವಚ್ಛವಾಗಿ ಇಟ್ಕೊಳ್ಬೋದು, ಇಟ್ಕೊಳ್ಬೇಕು ಅಂತಕ್ಕಂಥ ಒಂದು ಕಾನ್ಸೆಪ್ಟ್ ಮೂಡುತ್ತೆ. ಹಾಗಾಗಿ ಮಗುವಿನ ಪುಸ್ತಕ ಮತ್ತು ಚೀಲನ ಸ್ವಚ್ಛವಾಗಿ ಇಟ್ಕೊಳ್ಳೋದನ್ನು ಕೂಡ ನಾವು ಅಭ್ಯಾಸವನ್ನು ಮಾಡಬೇಕಾಗುತ್ತೆ. ನೋಡಿ, ಇದಂತೂ ತುಂಬ ಮುಖ್ಯವಾಗಿರ್ತಕ್ಕಂಥ ವಿಷಯ. ಶಾಲೆಯಲ್ಲಿ ನಡೆದಿರೋ ವಿಷಯಗಳನ್ನು ಮನೇಲಿ ಬಂದ ತಕ್ಷಣ ಮಗು ಹಂಚ್ಕೊಳ್ಳೋದಕ್ಕೆ ಫ್ರೀಯಾಗಿ ಬಿಡಬೇಕು ನಾವು ಮಕ್ಕಳನ್ನು. ಮನೆಯಲ್ಲಿ ಯಾರಾದರೂ ಅಜ್ಜಿನೋ ತಾತನೋ ಅಥವಾ ತಂದೆನೋ ತಾಯಿನೋ ಸ್ವಲ್ಪ ಹೊತ್ತು ಮಗುವಿನ ಜೊತೆ ಶಾಲೆಯಿಂದ ಬಂದಮೇಲೆ ಮಗುವಿನ ಜೊತೆ ಕೂತ್ಕೊಂಡ್ಬಿಟ್ಟು ಇವತ್ತು ಶಾಲೆಯಲ್ಲಿ ಏನೆಲ್ಲ ಆಯಿತು ಅನ್ನೋದನ್ನು ಹಂಚ್ಕೊಳ್ಬೇಕಾಗುತ್ತೆ. ಹಂಚ್ಕೊಂಡ ತಕ್ಷಣ ಅದು ಅಲ್ಲೇನಾದರೂ ಖುಷಿ ವಿಷಯಗಳಿದ್ದರೆ ಅದನ್ನು ವಾವ್ ಅಂತ ಹೇಳಿ ನಾವು ಅದನ್ನು ನಾವು ಕೂಡ ಸಂಭ್ರಮಿಸಬೇಕು. ಇದರಿಂದ ಮಗುವಿಗೆ, ಓ ನಾನು ಹೇಳೋದನ್ನು ಇವರೆಲ್ಲ ಕೇಳ್ತಾರೆ, ನಾನು ಇವ್ರ ಹತ್ರ ಹೇಳಬೇಕು ಅಂತ ಹೇಳಿ ಆ ಒಂದು ಅಭ್ಯಾಸ ಆಯಿತು ಅಂತಂದರೆ ಮುಂದೆ ಮಗು ಏನೇ ತೊಂದರೆ ಆದ್ರೂ ಕೂಡ ಓಪನ್ನಾಗಿ ಆರಾಮಾಗಿ ಹೇಳುತ್ತೆ ಅದನ್ನು. ಕ್ಯಾಜುವಲಾಗಿ ಆ ವಿಷಯಗಳೇನಾದ್ರು ಸಮಸ್ಯೆ ಬಂದರೆ ಅಥವಾ ಏನಾದರೂ ಅದಕ್ಕೆ ಭಯ ಆಗ್ತಕ್ಕಂಥದ್ದು ಏನಾದರೂ ನಡೆದರೆ, ಹೆದರಿಕೆ ಆಯಿತು, ಏನೇ ಇದ್ದರೂ ಕೂಡ ಎಲ್ಲ ವಿಷಯವನ್ನು ನಮ್ಮ ಮನೆಯಲ್ಲಿ ನಾನು ಶೇರ್ ಮಾಡ್ಕೊಳ್ಬೇಕು, ಹಂಚ್ಕೋಬೇಕು ಅನ್ನೋದು ಆ ಮಗುವಿಗೆ ಒಂದು ಮಂದಟ್ಟಾಯಿತು ಅಂತಂದರೆ ಮಗುವನ್ನು ನಾವು ಆರಾಮಾಗಿ ಸೇಫಾಗಿದ್ದಾನೆ ಮಗು ಅಂತಕ್ಕಂಥದ್ದನ್ನು ಇಟ್ಕೋಬೋದು. ಮಗು ಸೇಫಾಗಿರುತ್ತೆ ಇದರಿಂದ. ಹಾಗಾಗಿ ಈ ಅಭ್ಯಾಸವನ್ನು ಅತ್ಯಂತ ಮುಖ್ಯವಾಗಿ ನಾವು ಮಗುವಿಗೆ ಅಭ್ಯಾಸ ಮಾಡಿಸಲೇಬೇಕು. ಇನ್ನು ಆರನೇದು, ತನ್ನ ಚೀಲ ಮತ್ತು ಊಟದ ಚೀಲ ಹಾಗೆ ಚಪ್ಪಲಿಗಳು ಇವುಗಳನ್ನು ನಿಗದಿತ ಸ್ಥಳದಲ್ಲಿ ಇಡ್ತಕ್ಕಂಥದ್ದು. ಕೆಲವು ಮಕ್ಕಳು ಇರ್ತಾರೆ, ಬಂದ ತಕ್ಷಣ ಶಾಲೆಯಿಂದ ಎಲ್ಲೆಲ್ಲೋ ಬಿಸಾಕ್ಬಿಟ್ಟು ಚಪ್ಪಲಿ ಎಲ್ಲೋ ಶೂ ಹಾಕೊಂಡೆ ಮನೆ ತುಂಬ ಓಡಾಡೋದು, ಸಾಕ್ಸ್ ಹಾಕೊಂಡೆ ಓಡಾಡತಕ್ಕಂಥದ್ದು, ಅದನ್ನು ಬಿಚ್ಚಬೇಕು, ಅದನ್ನು ತೆಗೆದಿಡಬೇಕು, ಇದೆಲ್ಲ ನೆನಪೇ ಇರೋದಿಲ್ಲ ಅಥವಾ ಮಾಡೋದೇ ಇಲ್ಲ ಕೆಲವೊಂದು ಮಕ್ಕಳು. ಅದು ಒಂದು ಪೇರೆಂಟ್ಸ್ ಕಂಪ್ಲೇಂಟ್ ಇದೆ. ಹಾಗಾಗಿ ಈ ಫಸ್ಟಿಗೆ ಸ್ಕೂಲಿಗೆ ಹೋಗೋಕ್ಕೇನು ಶುರು ಮಾಡುತ್ತಲ್ಲ, ಆವಾಗಿಂದನೇ ಮಗುಗೆ ನಾವು ಇದನ್ನು ಬಂದ ತಕ್ಷಣ ಕೆಲವು ದಿನ ನಾವೇ ಮಾಡೋಣ, ಅದರದ್ದು ಚೀಲ ಮಗು ಬಂದು ಸ್ಕೂಲ್ ಬ್ಯಾಗ್ನ ತೆಗೆದಿಡ್ತಕ್ಕಂಥದ್ದು, ಊಟದ ಡಬ್ಬಿ ತೆಗೆದು ಸೇಮ್ ಪಾತ್ರೆ ತೊಳೆಯೋ ಹತ್ರ ಇಟ್ಬಿಟ್ಟು ಅದನ್ನು ನೆಕ್ಸ್ಟು ಊಟದ ಚೀಲ ಒಂದು ಕಡೆ ಇಡ್ತಕ್ಕಂಥದ್ದು, ಅದ್ರ ಚಪ್ಪಲಿಗಳನ್ನ ಅಲ್ಲೇ ಹೊರಗಡೆ ಬಿಟ್ಬಿಡ್ತಕ್ಕಂಥದ್ದು, ಇದೆಲ್ಲ ಒಂದಷ್ಟು ದಿವಸ ನಾವು ಮಾಡ್ತಾ ಮಾಡ್ತಾ ಹೋದಂಗೆ ಮಗುಗೆ ಅಭ್ಯಾಸ ಆಗ್ಬಿಟ್ಟು, ಓ ನನ್ನ ಈ ವಸ್ತುಗಳನ್ನು ನಾನು ಇಲ್ಲೇ ಬಿಡಬೇಕು ಅನ್ನೋದು ನೆನಪಲ್ಲಿ ಉಳಿಯುತ್ತೆ. ಹಾಗಾಗಿ ಇದನ್ನು ಕೂಡ ನಾವು ಮಾಡಬೇಕಾಗುತ್ತೆ. ಏಳನೇದು ಬಂದು ಶಾಲೆಯಿಂದ ಬಂದ ತಕ್ಷಣ ಕೈಕಾಲು ಮುಖ ತೊಳಿತಕ್ಕಂಥ ಅಭ್ಯಾಸವನ್ನು ಮಾಡತಕ್ಕಂಥದ್ದು. ನೋಡಿ, ನಾವೆಲ್ಲ ಕರೋನಾ ಸಮಯದಲ್ಲಿ ಇದನ್ನೆಲ್ಲ ಅನುಭವಿಸಿದ್ದೀವಿ. ಹೊರಗಡೆಯಿಂದ ಬಂದ ತಕ್ಷಣ ಕೈಕಾಲು ಮುಖ ತೊಳಿಬೇಕು ಅನ್ನೋದನ್ನು. ಇದು ತುಂಬ ಹಿಂದಿನಿಂದ ಕೂಡ ಸಂಪ್ರದಾಯದ ರೀತಿಯಲ್ಲಿ ನಮ್ಮ ಹಿರಿಯರು ನಮಗೆ ಇದನ್ನೆಲ್ಲ ಕಲಿಸ್ಕೊಟ್ಟಿದ್ರು. ಎಲ್ಲಾದರೂ ಹೊರಗಡೆ ಹೋಗಿ ಬಂದರೆ ಬಂದ ತಕ್ಷಣ ಕೈಕಾಲು ಮುಖ ತೊಳಿಬೇಕು ಅಂತಕ್ಕಂಥದ್ದನ್ನು. ಈಗ ಹುಡುಗರಿಗೂ ಕೂಡ ನಾವು ಚಿಕ್ಕ ಮಕ್ಕಳಿಂದನೇ ಈ ಒಂದು ಅಭ್ಯಾಸವನ್ನು ಇಟ್ಟರೆ ಮಕ್ಕಳು ಹೊರಗಡೆ ಏನಾದರೂ ಇರ್ತಕ್ಕಂಥ ಯಾವುದೇ ರೀತಿಯ ಕ್ರಿಮಿಕೀಟಗಳು ಅವ್ರಿಗೆ ಅಂಟ್ಕೊಳ್ಳದೆ, ಯಾವುದೇ ರೋಗ ರುಜಿನಗಳಿಂದ ಅವ್ರು ಬಳಲದೆ ಆರೋಗ್ಯವಾಗಿ ಇರಲಿಕ್ಕೆ ನಾವೊಂದು ಈ ಅಭ್ಯಾಸವನ್ನು ಮಾಡಿಸಲೇಬೇಕಾಗುತ್ತೆ.
ಮಗುವಿನ ಹೆಸರು ಮತ್ತು ತಂದೆ ತಾಯಿ ಹೆಸರು ಹೇಳೋದನ್ನು ಪ್ರಾಕ್ಟೀಸ್ ಮಾಡಬೇಕು. ಯಾರಿಗಾದ್ರೂ ಮಕ್ಕಳಿಗೆ ಕೇಳಿದರೆ ತನ್ನ ಹೆಸರೇ ತನಗೆ ಸರಿಯಾಗಿ ಹೇಳೋಕ್ಕೆ ಬರಲ್ಲ, ತನ್ನ ತಂದೆ ತಾಯಿ ಹೆಸರು ಕೂಡ ಸರಿಯಾಗಿ ಹೇಳೋಕ್ಕೆ ಬರ್ತಾ ಇರಲ್ಲ, ನೆನಪಿರೋದಿಲ್ಲ ಅಥವಾ ತಪ್ಪಾಗಿ ಉಚ್ಚಾರ ಮಾಡ್ತಿರ್ತಾರೆ, ಬೇರೆ ಏನೋ ಹೇಳ್ತಿರ್ತಾರೆ, ಏನೋ ಗೊತ್ತಿರೋದಿಲ್ಲ ಸರಿಯಾಗಿ. ಸೊ ಅದಕ್ಕಾಗಿ ಮಕ್ಕಳಿಗೆ ತನ್ನ ಹೆಸರು, ತನ್ನ ತಂದೆ ತಾಯಿ ಹೆಸರನ್ನು ಸ್ಪಷ್ಟವಾಗಿ ಸರಿಯಾಗಿ ಹೇಳತಕ್ಕಂಥ ಅಭ್ಯಾಸವನ್ನು ಕೂಡ ನಾವು ಮಾಡಿಸ್ಬೇಕಾಗುತ್ತೆ. ಒಂಬತ್ತನೇದು ಬಂದುಬಿಟ್ಟು ಫೋನ್ ನಂಬರ್ ಹೇಳೋದು. ಮಕ್ಕಳು ತನ್ನ ತಂದೆದೋ ತಾಯಿದೋ ಅಥವಾ ಮನೇಲಿ ದೊಡ್ಡೋರು ಯಾರಾದರೂ ಒಬ್ಬರದ್ದು ನಂಬರನ್ನು ನಿಜವಾಗ್ಲೂ ಮಕ್ಕಳಿಗೆ ನಾವು ಬಾಯ್ಹಾರ್ಟ್ ಮಾಡಿಸ್ಲೇಬೇಕು. ಇದು ಸ್ವಲ್ಪ ನಿಮ್ಗೆ ಕಷ್ಟ ಅನ್ನಿಸ್ಬೋದು, ಆದರೆ ಸ್ವಲ್ಪ ದಿವಸ ಪ್ರಯತ್ನ ಪಟ್ವಿ ಅಂದರೆ ನಿಜವಾಗ್ಲೂ ಮಕ್ಕಳು ನಂಬರ್ಸ್ನ ಬೇಗ ನೆನ್ಪಿಟ್ಕೊಡ್ತಾರೆ. ಒಂದೊಂದೇ ಡಿಜಿಟ್ಸ್ ಬೇಕಿದ್ರೆ ಹೇಳಿ, ಒಂದು ಎರಡೆರಡು ಒಟ್ಟೊಟ್ಟಿಗೆ ಹೇಳಿದ್ರು ಕೂಡ ಒಂದೊಂದೇ ನಂಬರನ್ನು ಹೇಳ್ತಾ ಹೇಳ್ತಾ ಮಗುವಿಗೆ 10 ನಂಬರ್ ಇದ್ದರೆ ಅದು ಫೋನ್ ನಂಬರಲ್ಲಿ 10 ನಂಬರ್ ಇರುತ್ತೆ ಅನ್ನೋದನ್ನು ಕೂಡ ಹೇಳಿ ಆ ಮಕ್ಕಳಿಗೆ ಆ ನಂಬರನ್ನು ಪ್ರಾಕ್ಟೀಸ್ ಮಾಡಿಸಿದ್ವಿ ಅಂತಂದರೆ ಯಾವುದೇ ರೀತಿ ಸಂದರ್ಭದಲ್ಲಿ ಮಗುವಿಗೆ ಅದು ಹೆಲ್ಪ್ ಆಗುತ್ತೆ ಅನ್ನೋ ಒಂದು ದೂರದೃಷ್ಟಿಯಿಂದ ಇದನ್ನು ನಾವು ಹೇಳ್ಕೊಡ್ಬೇಕಾಗುತ್ತೆ. ಮಗುವಿಗೆ ಮನೆಯ ದಾರಿಯನ್ನು ತಿಳಿಸ್ತಕ್ಕಂಥದ್ದು ಅಂದರೆ ಕೆಲವರು ಮಕ್ಕಳನ್ನು ಇನ್ನೂ ಸಣ್ಣ ವಯಸ್ಸಿನ ಮಕ್ಕಳು ಅನ್ನೋ ಕಾರಣಕ್ಕೆ ಸ್ವಲ್ಪ ಮನೆ ಹತ್ತಿರ ಇರ್ತಕ್ಕಂಥ, ಸ್ವಲ್ಪ ಮನೆಯಿಂದ ಬೇಗ ಹೋಗಿ ತಲುಪಬಹುದಂಥ ಸ್ಥಳಗಳಿಗೆ ಶಾಲೆಗೆ ಹಾಕಿರ್ತಾರೆ ಚಿಕ್ಕ ಮಕ್ಕಳು ಅನ್ನೋ ಕಾರಣಕ್ಕೆ. ಇನ್ನು ಕೆಲವರು ಬೇರೆ ಬಸ್ಸಿನ ವ್ಯವಸ್ಥೆ ಅಥವಾ ಆಟೋ ವ್ಯವಸ್ಥೆ ಮಾಡ್ಕೊಂಡು ಕೂಡ ಹಾಕಿರ್ತಾರೆ. ಆದರೂ ಸಹಿತ ಮಕ್ಕಳನ್ನ ಕೆಲವೊಂದು ಸಲ, ಪ್ರತಿದಿನ ಆಗದೇ ಇದ್ದರೂ ಕೂಡ ಕೆಲವೊಂದು ಸಲನಾದರೂ ನೀವು ಶಾಲೆಗೆ ಮಕ್ಕಳನ್ನ ಜೊತೆ ಕರ್ಕೊಂಡು ಹೋಗೋದು ಅಥವಾ ಶಾಲೆಯಿಂದ ನೀವು ಮನೆಗೆ ಕರ್ಕೊಂಡು ಬರಬೇಕು. ಆ ಸಮಯದಲ್ಲಿ ಆ ಮಗುವಿಗೆ ಮನೆಗೆ ಬರಬೇಕಾದ ದಾರಿನಲ್ಲಿ ಏನೆಲ್ಲ ಬರುತ್ತೆ, ಅಂಗಡಿ ಇರ್ಬೋದು, ದೇವಸ್ಥಾನ ಇರ್ಬೋದು, ಅಥವಾ ಬೇರೆ ಏನಾದರೂ ಒಂದು ಗುರುತಿನ ಸ್ಥಳಗಳನ್ನು ತಿಳಿಸ್ಕೊಡ್ಬೇಕು. ಕನ್ವರ್ಸೇಷನ್, ಸಂಭಾಷಣೆ ಮಾಡ್ತಾ ಮಾಡ್ತಾ ನಡ್ಕೊಂಡು ನೀವೇ ಕರ್ಕೊಂಡೋಗಿ ಕರ್ಕೊಂಡ್ಬಿಟ್ಟು ಬರ್ತೀರಿ ಅಂದ್ರೂ ಸಹಿತ, ಅಥವಾ ಯಾವುದೇ ವೆಹಿಕಲ್ ಇದನ್ನು ತಿಳಿಸ್ಕೊಟ್ಟಿರಬೇಕು. ಅದರ ಜೊತೆಯಲ್ಲಿ ಅದು ಆ ಒಂದು ಸ್ಥಳಗಳ ಬಗ್ಗೆ ಎಚ್ಚರವಾಗಿರಬೇಕು ಅಂತಕ್ಕಂಥದ್ದನ್ನು ನಾವು ತಿಳಿಸ್ಬೇಕಾಗುತ್ತೆ. ಈ ಪಾಯಿಂಟ್ ಅಂತೂ ತುಂಬ ತುಂಬ ತುಂಬಾ ಮುಖ್ಯವಾಗಿದೆ ಈಗಿನ ಒಂದು ಸಾಮಾಜಿಕ ಒಂದು ವಿಕೃತ ಮನಸ್ಸುಗಳಿರ್ತಕ್ಕಂಥ ಈ ಸಮಾಜದಲ್ಲಿ ನಮ್ಮ ಸೇಫ್ಟಿ ಬಗ್ಗೆ, ನಮ್ಮ ಮಗುವಿನ ಸೇಫ್ಟಿ ಬಗ್ಗೆ ನಾವು ತುಂಬಾ ಕಾಳಜಿ ವಹಿಸ್ಕೋಬೇಕಾಗುತ್ತೆ. ಹಾಗಾಗಿ ಅತ್ಯಂತ ಮುಖ್ಯವಾಗಿರ್ತಕ್ಕಂಥ ವಿಷಯ ಗುಡ್ ಟಚ್ ಮತ್ತು ಬ್ಯಾಡ್ ಟಚ್ ಬಗ್ಗೆ. ಇವತ್ತು ಕಾಲ ಕೆಟ್ಟೋಗಿದೆ ಅಂತ ಹೇಳೋದು ತಪ್ಪಾಗಿದೆ, ಯಾಕಂದರೆ ಆ ಕಾಲದಲ್ಲಿ ಆ ಸಮಾಜದಲ್ಲಿ ನಾವು ಕೂಡ ಇದ್ದೀವಿ. ಹಾಗಾಗಿ ಮಕ್ಕಳಿಗೆ ಹೆಣ್ಣಿರಲಿ ಗಂಡಿರಲಿ, ಮಗು ನಿಮ್ಮ ಮಗು ಚಿಕ್ಕ ಮಗು ಹೆಣ್ಣಿದೆಯೋ ಗಂಡಿದೆಯೋ ಅದು ವ್ಯತ್ಯಾಸನೇ ಬೇಡ. ಆ ಮಗುವಿಗೆ ವೈಯಕ್ತಿಕ ಅಂಗಗಳ, ದೇಹದಲ್ಲಿರ್ತಕ್ಕಂಥ ವೈಯಕ್ತಿಕ ಅಂಗಗಳ ಬಗ್ಗೆ ಮತ್ತು ಅವುಗಳನ್ನು ಯಾರು ಮುಟ್ಟಬಾರ್ದು ಅನ್ನೋ ವಿಷಯನೂ ಕೂಡ ಮಕ್ಕಳಿಗೆ ಹೇಳಬೇಕು. ಒಂದು ವೇಳೆ ಏನಾದರೂ ಪರಿಸ್ಥಿತಿಯಲ್ಲಿ ಅದು ಯಾರೇ ಆಗಿರಲಿ, ಗೊತ್ತಿರೋರು ಗೊತ್ತಿಲ್ಲದೆ ಇರ್ತಕ್ಕಂಥವ್ರು ಯಾರಾದರೂ ಅಂಥ ಅಂಗಗಳ ಬಗ್ಗೆ ಬ್ಯಾಡಾಗಿ ಅವನ್ನ ಟಚ್ ಮಾಡಿದರು ಅಂತಂದರೆ ಯಾವ ಭಯನೂ ಇಲ್ಲದೆ ನಿಮ್ಮ ಹತ್ರ ಹೇಳ್ಬೋದು. ಆ ಒಂದು ವಿಷಯವನ್ನು ನೀವು ಹೇಳಬೇಕು ಅನ್ನೋದನ್ನು ಮಕ್ಕಳಿಗೆ ತಿಳಿಸ್ಬೇಕಾಗತ್ತೆ. ಮಗು ಆ ಥರ ಏನಾದರೂ ಹೇಳಿದರೆ ದಯವಿಟ್ಟು ಅದನ್ನು ಸ್ವಲ್ಪ ಗಂಭೀರವಾಗಿ ಪರಿಗಣಿಸ್ಕೊಂಡು ಅದಕ್ಕೆ ತಕ್ಕ ಪರಿಹಾರವನ್ನು ಮಕ್ಕಳಿಗೆ ಕೊಡಿಸಿ ನಮ್ಮ ಮುಂದಿನ ಭವಿಷ್ಯದ ಪ್ರಜೆಗಳನ್ನು ಉತ್ತಮವಾಗಿ, ಆರೋಗ್ಯವಾಗಿ, ಮಾನಸಿಕವಾಗಿ, ದೈಹಿಕವಾಗಿ ಎಲ್ಲ ರೀತಿಯಿಂದ ಆರೋಗ್ಯವಾಗಿರೋ ರೀತಿಯಲ್ಲಿ ಬೆಳೆಸೋಣ.
ಇನ್ನು ಒಂದು ಒಳ್ಳೆ ಮ್ಯಾಜಿಕಲ್ ವರ್ಡ್ಸ್ ಅಂತ ಹೇಳ್ಬೋದು ಇವುಗಳನ್ನ, ಸಾರಿ ಮತ್ತು thank you. ನೋಡಿ, ನಮ್ಮ ಮಕ್ಕಳಿಗೆ ಸಾರಿಯನ್ನು ಬಳಸಬೇಕಾದಂಥ ಸಂದರ್ಭಗಳ ಬಗ್ಗೆ, thank ಯೂನ ಬಳಸಬೇಕಾದಂಥ ಸಂದರ್ಭಗಳ ಬಗ್ಗೆ ಸ್ವಲ್ಪ ಮನವರಿಕೆ ಮಾಡಿಸಿದರೆ, ಪ್ರತಿದಿನ ನಾವು ಅವ್ರ ಜೊತೆ ತುಂಬ ಸಮಯವನ್ನು ಕಳೀತಾ ಇರ್ತೀವಿ, ಮಾತಾಡ್ತಾ ಇರ್ತೀವಿ. ಆ ಸಮಯದಲ್ಲಿ ನಾವು ಇವುಗಳನ್ನ ನಮ್ಮಿಂದ ಏನಾದರೂ ತಪ್ಪು ನಡೆದರೆ ಅಥವಾ ಏನಾದರೂ ಆದಾಗ ಸಾರಿ ಬಳಸ್ತಕ್ಕಂಥದ್ದು, ನಮಗೇನಾದರೂ ಸಹಾಯ ಮಾಡಿದರು, ಏನಾದರೂ ಮಗುನೇ ಒಂದೇನೋ ತಕ್ಕೊಡಪ್ಪ ಅಂತ ಹೇಳ್ತೀವಿ, ಒಂದು ತೆಕ್ಕೊಂಬರ್ತಾನೆ, ಓ thank you ಅಂತ ನಾವು ಪ್ರೀತಿಯಿಂದ ಅವುಗಳನ್ನ ಹೇಳ್ತಾ ಬಂದಾಗ, ಸಾರಿಯನ್ನು ಬಳಸ್ತಾ ಬಂದಾಗ ಮಗುವಿಗೆ ಆ ಸಂದರ್ಭಗಳು, ಆ ಪದಗಳನ್ನು ಬಳಸ್ತಕ್ಕಂಥ ಸಂದರ್ಭಗಳು ಗೊತ್ತಾಗುತ್ತೆ. ಜೊತೆಯಲ್ಲಿ ಮಗು ಕೂಡ ಒಂದು ಉತ್ತಮ ರೀತಿಯಲ್ಲಿ ಒಂದು ಭವಿಷ್ಯವನ್ನು ರೂಪಿಸ್ಕೊಳ್ಳೋಕ್ಕೆ ಕೂಡ ಅನುಕೂಲ ಆಗುತ್ತೆ. ಈ ಪದಗಳು ನಿಜವಾಗ್ಲೂ ಮ್ಯಾಜಿಕಲ್ ವರ್ಡ್ಸ್ ಅಂತಲೇ ಹೇಳ್ತೀವಿ ಇವನ್ನು ನಾವು. ಹಾಗಾಗಿ ಈ ಪದಗಳನ್ನು ನಾವು ಬಳಸಬೇಕಾಗುತ್ತೆ. ಸರಿ, ಇಷ್ಟೆಲ್ಲವನ್ನು ಹೇಳಿದ್ವಿ. ನೀವು ಅನ್ಕೋಬೋದು, ಶಾಲೆಯಲ್ಲಿ ಇವುಗಳನ್ನೆಲ್ಲ ಟೀಚರ್ಸ್ ಹೇಳ್ತಾರಲ್ವಾ, ಮತ್ತೆ ನಾವು ಮನೆಯಲ್ಲಿ ಇವನ್ನೆಲ್ಲ ಹೇಳ್ಕೊಡ್ಬೇಕು, ಶಾಲೆಗೆ ಕಳಿಸೋದೇ ಅದಕ್ಕಲ್ವಾ, ಇಂಥದ್ದೆಲ್ಲ ಕಲಿಸ್ಕೊಡ್ಲಿ, ಇಂಥದ್ದೆಲ್ಲ ಹೇಳ್ಕೊಡ್ಲಿ ಅಂತ ಹೇಳಿ ಅಂತ. ಅಲ್ಲ, ಮಗುವಿನ ಜವಾಬ್ದಾರಿ ಕೇವಲ ಶಿಕ್ಷಕರದಷ್ಟೇ ಅಲ್ಲ, ಪೋಷಕರದ್ದು ಕೂಡ ಇದೆ. ಶಾಲೆಯಲ್ಲಿ ಶಿಕ್ಷಕರು ಇದೆಲ್ಲದನ್ನ ಹೇಳ್ಕೊಟ್ಟೇ ಕೊಡ್ತಾರೆ, ಅದು ಕೂಡ ಅವ್ರ ಕೆಲಸನೇ ಇರುತ್ತೆ. ಶಿಕ್ಷಣ ಜೊತೆ ಜೊತೆಗೆ ಇದೆಲ್ಲವನ್ನು ಹೇಳ್ಕೊಟ್ಟೇ ಕೊಡ್ತಾರೆ ಟೀಚರು. ಆದರೆ ಶಾಲೆಯಲ್ಲಿ ಶಿಕ್ಷಕರು ಇವುಗಳು ಇದೇ ವಿಷಯಗಳನ್ನು ಹೇಳಿ, ಮನೆಯಲ್ಲಿ ತಂದೆ ತಾಯಿಗಳು ಇದೇ ವಿಷಯಗಳನ್ನ ಹೇಳಿದಾಗ ಮಗುಗೆ ಒಂದು ವಿಷಯ ಅರ್ಥ ಆಗುತ್ತೆ. ಓ, ಇದೆಲ್ಲ ತುಂಬ ಮುಖ್ಯವಾಗಿರ್ತಕ್ಕಂಥದ್ದು, ನಮ್ಮ ಟೀಚರು ಇದೇ ಹೇಳಿದರು, ನಮ್ಮ ಅಪ್ಪ ಅಮ್ಮನೂ ಇದನ್ನೇ ಹೇಳ್ತಾರೆ, ನಮ್ಮ ಅಜ್ಜಿ ತಾತನೂ ಇದನ್ನೇ ಹೇಳ್ತಾರೆ, ಮನೆಯಲ್ಲಿ ಅದನ್ನೇ ಹೇಳ್ತಾರೆ, ಶಾಲೆಯಲ್ಲೂ ಅದನ್ನೇ ಹೇಳ್ತಾರೆ ಅಂದಾಗ ಅವು ನನಗೆ ತುಂಬ ಮುಖ್ಯವಾಗಿರ್ತಕ್ಕಂಥದ್ದನ್ನು ಅಭ್ಯಾಸ ಮಾಡ್ಕೊಳ್ತಾರೆ. ಇಲ್ಲಾಂದರೆ ಏನಾಗುತ್ತೆ, ಶಾಲೆಯಲ್ಲಿ ಮಾತ್ರ ಹೇಳ್ಬಿಟ್ಟು ಮನೇಲಿ ಏ ನಮ್ಮಪ್ಪ ನಮ್ಮಮ್ಮ ಏನೋ ಹೇಳಲ್ಲ ಬಿಡು ಅನ್ನೋದು, ಅಥವಾ ಶಾಲೆಯಲ್ಲಿ ಮನೆಯಲ್ಲೆಲ್ಲ ಚೆನ್ನಾಗಿ ಕೊಟ್ಬಿಟ್ಟು ಇದು ಮಾಡಿದಾಗ ಮಕ್ಕಳಿಗೆ ಅದು ಒಂದು ತಪ್ಪಾಗಿ ಬೆಳವಣಿಗೆ ಆಗಬಾರ್ದು ಅನ್ನೋ ಕಾರಣಕ್ಕಾಗಿ ಪೋಷಕರಾದವರು ಕೂಡ ಈ ಎಲ್ಲ ವಿಷಯಗಳನ್ನ ಗಮನದಲ್ಲಿಟ್ಕೊಂಡು ಇವೆಲ್ಲ ವಿಷಯಗಳನ್ನ ಮಕ್ಕಳಿಗೆ ಕಲಿಸಿ ನಾವು ಕಲಿಸೋದ್ರಿಂದ, ಈ ವಿಷಯಗಳನ್ನ ತಿಳಿಸಿ ಹೇಳೋದ್ರಿಂದ ನಮ್ಮ ಭವಿಷ್ಯದ ಉತ್ತಮ ನಾಗರಿಕರನ್ನು ನಾವು ಜವಾಬ್ದಾರಿಯುತವಾಗಿ ಬೆಳೆಸ್ತಕ್ಕಂಥ ಒಂದು ಕೈಂಕರ್ಯದಲ್ಲಿ ನಾವು ಯಶಸ್ವಿ ಆಗಲಿಕ್ಕೆ ಸಾಧ್ಯ ಇದೆ ಅಂತ ಹೇಳ್ಬೋದು. ಶಿಕ್ಷಣದ ಜೊತೆ ಜೊತೆಗೆ ಮಗುವಿಗೆ ಇಂತಹ ಅಭ್ಯಾಸಗಳಿತ್ತು ಅಂದರೆ ಅವರು ಉತ್ತಮ ನಾಗರಿಕರ ಆಗೋದ್ರಲ್ಲಿ ಯಾವುದೇ ರೀತಿಯ ಸಂಶಯ ಇಲ್ಲ ಅಲ್ವಾ?